Hi friends, welcome back to Maitri's Cooking and Creations. ನಾನು ಇವತ್ತೊಂದು ಹೊಸ ರೆಸಿಪಿಯನ್ನು ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ನಾನು ಇವತ್ತು ನನ್ನದೇ ಆದಂತಹ ಒಂದು ಸ್ಟೈಲ್ನಲ್ಲಿ ಒಂದು ಹೊಸ ರೆಸಿಪಿಯನ್ನು ಟ್ರೈ ಮಾಡ್ತಾ ಇದ್ದೀನಿ. ಈ ರೆಸಿಪಿಯನ್ನು ನಾವು ಬೆಳಗ್ಗೆ ತಿಂಡಿಗೂ ಮಾಡ್ಕೋಬೋದು, ಸಾಯಂಕಾಲ ಸ್ನ್ಯಾಕ್ಸ್ ಥರನೂ ಮಾಡ್ಕೋಬೋದು, ರಾತ್ರಿ ಡಿನ್ನರ್ ಕೂಡ ಮಾಡ್ಕೋಬೋದು. ತುಂಬಾ ಈಸಿ ಆದಂಥ ರೆಸಿಪಿ ಕೂಡ ಹೌದು, ಮತ್ತು ತುಂಬ ಇನೋವೇಟಿವ್ ಅಂತ ಕೂಡ ಹೇಳ್ಬೋದು. ನಾವು ಮಕ್ಕಳಿಗೆಲ್ಲ ಈ ಥರ ಹೊಸ ಹೊಸ ಸ್ಟೈಲ್ನಲ್ಲಿ ರೆಸಿಪಿಯನ್ನು ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರಲ್ವ, ಓ ಅಮ್ಮ ಏನೋ ಒಂದು ಹೊಸ ರೆಸಿಪಿ ಮಾಡಿದ್ದಾರೆ ಅಂತ ಅಂದ್ಕೊಂಡು ಖುಷಿಯಿಂದ ತಿಂತಾರೆ. ಅದಕ್ಕೋಸ್ಕರ ನೀವು ಕೂಡ ಈ ರೆಸಿಪಿಯನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ನಿಮ್ಮ ಮನೆಯಲ್ಲೂ ಕೂಡ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ಬನ್ನಿ ಇವಾಗ ಈ ರೆಸಿಪಿಯನ್ನು ಮಾಡೋದಕ್ಕೆ ಯಾವ್ದಾದ್ರು ಒಂದು ಹೊಸ ತರಕಾರಿಯನ್ನು ಕೂಡ ನಾನು ತೊಗೊಂಡು ಬಂದ್ಕೋತೀನಿ.
ನಾನು ಇವತ್ತು ಅಂಗಡಿಗೆ ತರಕಾರಿ ತರೋದಕ್ಕೆ ಅಂತ ಹೋದಾಗ ನನಗೆ ಒಳ್ಳೆ ಬ್ರೋಕ್ಲಿ ಸಿಕ್ತು ಇವತ್ತು, ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ತೊಗೊಂಡು ಬಂದೆ. ತೊಗೊಂಡು ಬಂದ ನಂತರ ಯಾವಾಗಲೂ ಮಾಮೂಲಿ ಮಾಡುವಂಥ ಅಡುಗೆಯನ್ನು ಮಾಡೋದು ಬೇಡ, ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡೋಣ ಅಂತ ನಾನು ಯೋಚನೆ ಮಾಡಿ ನನ್ನದೇ ಆದಂಥ ಒಂದು ರೆಸಿಪಿಯನ್ನು ಟ್ರೈ ಮಾಡಿದೆ. ತುಂಬ ಚೆನ್ನಾಗಿ ಬಂತು ಅಂತ ನಿಮ್ಮ ಜೊತೆ ನಾನು ಇವತ್ತು ಈ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿದೆ ಅಲ್ವಾ ಫ್ರೆಂಡ್ಸ್. ಹಾಗೆಯೇ ನಾನು ಈ ರೆಸಿಪಿಯನ್ನು ಬೆಳಗ್ಗೆ ನಾವು ಬೆಳಗಿನ ತಿಂಡಿಗೂ ತಿನ್ಬೋದು, ಸಾಯಂಕಾಲ ಮಕ್ಕಳಿಗೆಲ್ಲ ಸ್ಕೂಲಿಂದ ಬಂದ ಮೇಲೂ ಮಾಡಿಕೊಡ್ಬೋದು, ರಾತ್ರಿ ನಾವು ಡಿನ್ನರ್ಗೂ ಕೂಡ ಮಾಡ್ಕೊಳ್ಬೋದು. ಈ ತರಹ ಯಾವ ಟೈಮ್ನಲ್ಲಿ ಬೇಕಾದರೂ ತಿನ್ನುವಂತಹ ರೆಸಿಪಿ ಇದು. ಲೈಟಾಗೂ ಇರುತ್ತೆ ಮತ್ತು ಹೊಟ್ಟೆ ಕೂಡ ತುಂಬುತ್ತೆ. ಎರಡೂ ಆಗಿರೋದ್ರಿಂದ ತುಂಬ ಆರೋಗ್ಯಕ್ಕೂ ಮತ್ತು ಒಳ್ಳೆಯದಾದಂಥ ರೆಸಿಪಿ. ಎಣ್ಣೆನೂ ಇರೋದಿಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿರುವಂಥ ಈ ಬ್ರೋಕ್ಲಿ ಸಿಕ್ತು ಅಂತ. ನಾನು ಯಾವಾಗಲೂ ಬ್ರೋಕ್ಲಿ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ನಮ್ಮ ಲಿವರ್ ಫಂಕ್ಷನನ್ನು ಚೆನ್ನಾಗಿಟ್ಕೊಳ್ಳೋದಕ್ಕೆ ಈ ಬ್ರೋಕ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ ನಾವು ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲ ಆದರೂ ತಿನ್ನಿ ಅಂತ ನಾನು ಹೇಳ್ತೀನಿ. ಹಾಗೆ ನಾನು ಈ ಬ್ರೋಕ್ಲಿಯನ್ನು ಚೆನ್ನಾಗಿ ನಾನು ಉಪ್ಪು ನೀರಲ್ಲೆಲ್ಲ ತೊಳೆದುಕೊಂಡು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ, ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಾನು ನಂತರ ಇದನ್ನು ಸಣ್ಣದಾಗಿ ಚಾಪರ್ನಲ್ಲಿ ಚಾಪ್ ಮಾಡ್ಕೊಳ್ತೀನಿ. ನೀವು ಬೇಕಿದ್ದರೆ ನಾರ್ಮಲಾಗಿ ಬೇಕಾದ್ರೂ ಸಣ್ಣದಾಗಿ ತುರ್ಕೊಳ್ಬೋದು. ನಂತರ ನಾನಿಲ್ಲಿ ಈ ಚಾಪರ್ನಲ್ಲಿ ಎರಡು ಈರುಳ್ಳಿಯನ್ನು ಕೂಡ ಹಾಕ್ಕೊಂಡೆ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ನಾಲ್ಕೈದು ಬೆಳ್ಳುಳ್ಳಿ ಹೆಸಲನ್ನು ಕೂಡ ಹಾಕ್ಕೊಂಡೆ. ನೋಡಿ, ನಾನು ಈ ಬ್ರೋಕೊಲಿಯನ್ನು ಕೂಡ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿರೋದನ್ನು ನೀವು ನೋಡಿರ್ಬೋದು. ಇವಾಗ ನಾನು ಈರುಳ್ಳಿಯನ್ನು ಅದಕ್ಕೆ ಸೇರಿಸ್ಕೊಂಡೆ. ಹಾಗೆಯೇ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ, ನಾರ್ಮಲ್ ಉಪ್ಪು ಮತ್ತು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್. ಬ್ಲ್ಯಾಕ್ ಸಾಲ್ಟ್ ಹಾಕಿದರೆ ಟೇಸ್ಟು ಚೆನ್ನಾಗಾಗತ್ತೆ ಅಂತ ಸ್ವಲ್ಪ ಚಾಟ್ ಮಸಾಲವನ್ನು ಕೂಡ ಹಾಕಿದೆ. ಹಾಗೆಯೇ ನಾನಿಲ್ಲಿ ಖಾರಕ್ಕೆ ಸೂಜಿ ಮೆಣಸಿನ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಹಸಿ ಮೆಣಸನ್ನು ಸಣ್ಣದಾಗಿ ಹೆಚ್ಚಿ ಹಾಕ್ಬೋದು ಅಥವಾ ಹಸಿ ಮೆಣಸಿನ ಪೇಸ್ಟನ್ನು ಕೂಡ ಹಾಕ್ಬೋದು. ಹಾಗೆಯೇ ನಾನಿಲ್ಲಿ ಸ್ವಲ್ಪ ಜೀರಿಗೆಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಜೀರಿಗೆ ಪೌಡರನ್ನು ಕೂಡ ನೀವು ಹಾಕ್ಕೊಳ್ಬೋದು. ಜೀರಿಗೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ವ, ಜೀರ್ಣಶಕ್ತಿಗೆಲ್ಲ ಒಳ್ಳೆಯದು ಅಂತ ನಾನು ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿಯನ್ನು ಕೂಡ ಸೇರಿಸ್ಬೇಕಿತ್ತು, ನಾನು ಮರ್ತೇ ಬಿಟ್ಟೆ ಶುಂಠಿಯನ್ನು. ಆಮೇಲೆ ನನಗೆ ನೆನಪಾಯಿತು ಶುಂಠಿನೂ ಕೂಡ ಹಾಕಬೇಕಿತ್ತು ಅಂತ. ನೀವೇನಾದರೂ ಟ್ರೈ ಮಾಡೋದಿದ್ರೆ ಸ್ವಲ್ಪ ಶುಂಠಿಯನ್ನು ಕೂಡ ತುರಿದು ಹಾಕ್ಬೋದು. ನಂತರ ನಾನು ಇದನ್ನೆಲ್ಲವನ್ನು ಚೆನ್ನಾಗಿ ಕಲಿಸ್ಕೊಂಡು ನಂತರ ನಾನು ಇದಕ್ಕೆ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಕಾರ್ನ್ಫ್ಲೋರು ಎರಡನ್ನು ಮಿಶ್ರಣ ಮಾಡಿ ಇಟ್ಟಿರೋದನ್ನು ಹಾಕ್ತಾಯಿದ್ದೀನಿ. ಅಂದರೆ ಎರಡು ಚಮಚದಷ್ಟು ಅಕ್ಕಿ ಹಿಟ್ಟು, ನಾಲ್ಕು ಚಮಚದಷ್ಟು ಕಾರ್ನ್ಫ್ಲೋರು ಇತ್ತು ಅಂತ ನೀವು ಅಂದ್ಕೊಳ್ಳಿ. ಅವೆರಡರ ಮಿಶ್ರಣವನ್ನು ಹಾಕಿದ್ದೀನಿ. ನಿಮ್ಮ ಹತ್ರ ಏನಾದರೂ ಅಕ್ಕಿ ಹಿಟ್ಟು ಅಷ್ಟೇ ಇದೆ, ಕಾರ್ನ್ಫ್ಲೋರ್ ಇಲ್ಲ ಅಂತಂದರೆ ನೀವು ಅದನ್ನು ಸ್ಕಿಪ್ ಮಾಡಿ ಅಕ್ಕಿ ಹಿಟ್ಟು ಅಷ್ಟೇ ಹಾಕಿ ಮಾಡ್ಬೋದು. ಅಕ್ಕಿ ಹಿಟ್ಟು ಇಲ್ಲ ಅಂತಂದರೆ ನೀವು ಕಡಲೆ ಹಿಟ್ಟಿಂದ ಕೂಡ ಮಾಡ್ಬೋದು ಈ ರೆಸಿಪಿಯನ್ನು. ಯಾವುದಾದ್ರೂ ಒಂದು ಹಿಟ್ಟು ನಮಗೆ ಚೆನ್ನಾಗಿ ಉಂಡೆ ಕಟ್ಟುವ ಹದಕ್ಕೆ ಕಲಸೋ ಥರ ಆಗಬೇಕು. ನಾವು ಹಿಟ್ಟು ಹಾಕುವಂಥ ಕಾರಣ ಏನಂದರೆ, ಈ ಬ್ರೋಕ್ಲಿ ಅಷ್ಟೇ ಹಾಕಿದರೆ ಬೈಂಡಿಂಗ್ ಆಗೋದಿಲ್ಲ ಅಂತ. ಬೈಂಡಿಂಗ್ ಪರ್ಪಸ್ಸಿಗೆ ನಾವು ಯಾವುದಾದ್ರೂ ಒಂದು ಹಿಟ್ಟನ್ನು ಹಾಕಿ ಬೈಂಡಿಂಗ್ ಪರ್ ಪರ್ಪಸ್ಸಿಗೆ ಅಂತ ಹಾಕ್ತೀವಿ ಅಷ್ಟೇ. ಹಾಕಿ ನಾನು ನೋಡಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಇವಾಗ ನಾನು ಕಲಿಸ್ಕೊಂಡಂತಹ ಹಿಟ್ಟನ್ನು ನಾನು ಆ ಬಟ್ಟಲಿಗೆ ಸ್ವಲ್ಪ ಎಣ್ಣೆಯನ್ನು ಸವರಿ ಅದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಇಡ್ಲಿ ಪಾತ್ರೆನಲ್ಲೂ ಕೂಡ ನೀವು ಬೇಯಿಸ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ತೆಳ್ಳಿಗೆ ತಟ್ಕೊಳ್ತಾ ಇದ್ದೀನಿ. ಈ ಥರ ನಾನು ನೋಡಿ ಈ ಪ್ಲೇಟಲ್ಲಿ ಹರವಿ ನಾನು ಇದನ್ನು ಸ್ಟೀಮಲ್ಲಿ ಬೇಯಿಸ್ಕೊಳ್ತೀನಿ. ಕೇವಲ ಒಂದೇ ಒಂದು ಹಾಕಿದ್ದೀನಿ ನಾನು ನಾನು ಬ್ರೋಕ್ಲಿಯನ್ನು. ಒಂದು ಬ್ರೋಕ್ಲಿನಲ್ಲಿ ಎಷ್ಟೊಂದಾಯಿತು ಅಂತ ನೀವೇನೇ ನೋಡ್ಬೋದು. ಹಿಟ್ಟನ್ನು ಕೂಡ ನಾನು ಜಾಸ್ತಿ ಸೇರಿಸಿಲ್ಲ. ಅಕ್ಕಿ ಹಿಟ್ಟು ಮತ್ತು ನಾನು ಸ್ವಲ್ಪ ಕಾರ್ನ್ಫ್ಲೋರ್ ಎರಡನ್ನೇ ಹಾಕಿರೋದು. ನೋಡಿ ಇವಾಗ ನಾನೊಂದು ಹದಿನೈದು ನಿಮಿಷ ನಾನು ಸ್ಟೀಮಲ್ಲಿ ಬೇಯಿಸಿದೆ. ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೀವೇನೇ ನೋಡ್ಬೋದು. ಚೆನ್ನಾಗಿ ಕಟ್ಟಾಗ್ತಾ ಇದೆ ಅಂತ ನೋಡಿ. ಇದು ಚೆನ್ನಾಗಿ ಪೀಸಸ್ ಥರ ಕಟ್ ಮಾಡೋದಕ್ಕೆ ಬರುತ್ತೆ. ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನಾವು ಇದನ್ನು ಪೀಸಸ್ ಥರ ಕಟ್ ಮಾಡ್ಕೊಳ್ಬೋದು. ನಂತರ ನಾನು ಇದನ್ನು ಒಂದ್ಸಲ ಶಾಲು ಫ್ರೈ ಮಾಡ್ತೀನಿ. ಶಾಲು ಫ್ರೈ ಮಾಡೋ ಹೊತ್ತಿಗೂ ನಾನೇನು ತುಂಬ ಎಣ್ಣೆಯನ್ನು ಹಾಕಲ್ಲ, ಸ್ವಲ್ಪನೇ ಎಣ್ಣೆಯನ್ನು ಹಾಕಿ ನಾನು ಇದನ್ನು ಫ್ರೈ ಮಾಡ್ತೀನಿ. ಹಾಗೆಯೇ ನೀವು ಫ್ರೆಂಡ್ಸ್ ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ, ಹಾಗೇ ವಿಡಿಯೋನ ನೋಡ್ತಾ ಇದ್ದೀನಿ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಕೂಡ ಮಾಡಿ. ನೋಡಿ ಕಲರ್ ಕೂಡ ಚೆನ್ನಾಗಿ ಬಂದಿದೆ, ನೀವು ನೋಡ್ಬೋದು ಫ್ರೆಂಡ್ಸ್. ಇದು ನನ್ನದೇ ಓನ್ ರೆಸಿಪಿ, ನನಗೆ ತುಂಬ ಇಷ್ಟ ಆಯಿತು ಈ ರೆಸಿಪಿ. ಸುಮ್ಮನೆ ಏನೋ ಒಂದು ಹೊಸತನ ಏನಾದ್ರು ಮಾಡಬೇಕು, ಟ್ರೈ ಮಾಡಬೇಕು ಅಂತ ಮಾಡಿದವಾಗ ನನಗೆ ಈ ರೆಸಿಪಿ ತುಂಬ ಇಷ್ಟ ಆಗಿರೋದಕ್ಕೆ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ. ನಾನು ಮೊದಲೇ ಏನಾಗುತ್ತೋ ಹೇಗಾಗುತ್ತೋ ಅಂದ್ಕೋತಾ ಮಾಡ್ತಾಯಿದ್ದೆ. ಹಾಗೆ ನಾನು ಇದರ ಕಾಂಬಿನೇಷನ್ ಆಗಿ ಬೆಳ್ಳುಳ್ಳಿ ಚಟ್ನಿಯನ್ನು ಕೂಡ ಮಾಡಿದೆ. ಬೆಳ್ಳುಳ್ಳಿ ಚಟ್ನಿಗೆ ನಾನು ಕಡಲೆಕಾಯಿ ಬೀಜ, ಬೆಳ್ಳುಳ್ಳಿಯನ್ನು ಹುರಿದು ಅದನ್ನು ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿಯ ಜೊತೆಗೆ ಹಾಕಿದೆ. ಹುಣಸೆಹಣ್ಣು, ಉಪ್ಪು ಹಾಕಿ ನುಣ್ಣಗೆ ರುಬ್ಕೊಂಡೆ. ಆವಾಗ ಚಟ್ನಿ ರೆಡಿ ಆಗಿಬಿಡ್ತು. ಇದ್ರ ಜೊತೆಗೆ ಈ ಚಟ್ನಿ ತುಂಬ ಚೆನ್ನಾಗಾಗಿತ್ತು ಕಾಂಬಿನೇಷನ್ನು. ಹಾಗೆಯೇ ನಾನು ಸ್ವಲ್ಪ ಕಡಲೆ ಹಿಟ್ಟಿನಿಂದ ಮಾಡಿರುವಂತಹ ಒಂದು ಡಿಪ್ಪನ್ನು ಕೂಡ ಮಾಡಿದೆ. ಆ ಡಿಪ್ ಕೂಡ ಇದ್ರ ಜೊತೆ ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಿತ್ತು. ಈರುಳ್ಳಿಯನ್ನೆಲ್ಲ ಹೆಚ್ಚಿ ಹಾಕಿ ನಾನು ಕಡಲೆ ಹಿಟ್ಟಿನ ಮಿಶ್ರಣಕ್ಕೆ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿದೆ. ಹಾಗೆಯೇ ಸ್ವಲ್ಪ ಬಿಸಿ ಮಾಡಿದೆ, ಒಗ್ಗರಣೆಯನ್ನು ಮಾಡಿದೆ. ತುಂಬ ಚೆನ್ನಾಗಾಗಿತ್ತು ಆ ಡಿಪ್ ಕೂಡ.
ನೋಡಿ, ನಾನು ಒಂದು ಸ್ಪೂನ್ ಎಣ್ಣೆನಲ್ಲೇ ಇದೆಲ್ಲದಕ್ಕೂ ಹಾಕಿ ನಾನು ಸ್ವಲ್ಪ ಬೇಯಿಸ್ತಾ ಇದ್ದೀನಿ. ಹಾಗೇನೂ ಕೂಡ ತಿನ್ಬೋದು, ಆದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕು ಅನ್ನೋರಿಗೆ ಈ ಥರ ನಾವು ಈ ತವಾದಲ್ಲಿ ಶಾಲೋ ಫ್ರೈ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಈ ರೆಸಿಪಿ. ನೀವು ಕೂಡ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಿಮ್ಮನೆ ಮಕ್ಕಳಿಗೂ ಸಾಯಂಕಾಲ ಸ್ನ್ಯಾಕ್ಸ್ ಟೈಮ್ನಲ್ಲಿ ಮಾಡಿಕೊಡಿ, ಇಲ್ಲ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡಿಕೊಡಿ. ಮಕ್ಕಳಿಗೂ ಕೂಡ ಹೊಸ ಥರದ ತಿಂಡಿ ಅಂತ ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ಮಕ್ಕಳಿಗೆಲ್ಲ ಹೊಸ ಹೊಸ ಥರದ ನಾವು ಮಾಡಿಕೊಟ್ರೆ, ಬೇರೆ ಬೇರೆ ಶೇಪ್ನಲ್ಲಿ ಮಾಡಿಕೊಟ್ರೆ ತುಂಬ ಇಷ್ಟ ಕೂಡ ಆಗುತ್ತೆ ಅಲ್ವಾ. ನೋಡಿ, ನಾವು ಯಾವ ಶೇಪ್ನಲ್ಲಿ ಬೇಕಾದ್ರೂ ಇದನ್ನು ಮಾಡ್ಕೊಳ್ಬೋದು. ನಿಮ್ಮ ಹತ್ರ ಏನಾದರೂ ಕುಕೀಸ್ ಕಟರ್ ಎಲ್ಲ ಇದ್ದರೆ ಕುಕೀಸ್ ಕಟರ್ನಲ್ಲಿ ಯಾವ ಶೇಪ್ನಲ್ಲೂ ಕೂಡ ಮಾಡ್ಕೊಳ್ಬೋದು. ನೋಡೋದಕ್ಕೂ ಚೆನ್ನಾಗಿದೆ ಅಲ್ವಾ. ನೋಡಿ, ಇದ್ರ ಜೊತೆಗೆ ನಾನು ಬೆಳ್ಳುಳ್ಳಿ ಚಟ್ನಿ, ಹಾಗೆ ನಾನು ಹೇಳಿದೆ ಅಲ್ವಾ ಈ ಕಡಲೆ ಹಿಟ್ಟಿನಿಂದ ಮಾಡಿರುವಂಥ ಒಂದು ಡಿಪ್ ಇದೆ. ಇದು ಎರಡರ ಜೊತೆಗೂ ತುಂಬ ಚೆನ್ನಾಗಿತ್ತು. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.
ಇವಾಗ ಫ್ರೆಂಡ್ಸ್, ನೀವೆಲ್ಲ ಇವತ್ತಿನ ರೆಸಿಪಿನ ನೋಡಿದ್ರಲ್ವ, ನಿಮಗೂ ಕೂಡ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಖಂಡಿತ ಟ್ರೈ ಮಾಡಿ, ಯಾವ ರೀತಿ ಬಂತು ಅಂತ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳೋದಕ್ಕೆ ಮರಿಬೇಡಿ. ಇನ್ನೊಂದು ಹೊಸ ರೆಸಿಪಿಯ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. Bye bye friends.